ಮೊದಲು ಪ್ಲೀಸ್ ನಮ್ಮನ್ನ ಕಾಪಾಡಿ ಅಂತ ವಿಡಿಯೋ, ನಮ್ಮನ್ನ ಕೂಡಿ ಹಾಕಿದ್ದಾರೆ ಅಂತ ವಿಡಿಯೋ ಮಾಡಿದ್ದ ಮಹಿಳೆ, ನಮಗೆ ರಕ್ಷಣೆ ಬೇಕು, ದಯವಿಟ್ಟು ನಮ್ಮ ರಕ್ಷಣೆಗೆ ಬನ್ನಿ. ವಿಡಿಯೋ ನೋಡಿ ಆ ಮನೆಗೆ ಭೇಟಿ ನೀಡಿದ ಪೊಲೀಸರು, ಪೊಲೀಸರ ಎದುರು ಉಲ್ಟಾ ಹೊಡೆದ ಮಹಿಳೆ, ನಾವೇ ಒಳಗಿಂದ ಮನೆ ಡೋರ್ ಲಾಕ್ ಮಾಡ್ಕೊಂಡಿದ್ವಿ, ನಮ್ಮನ್ನ ಯಾರೂ ಕೂಡ ಕೂಡಿ ಹಾಕಿಲ್ಲ ಅಂತ ಹೇಳಿಕೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಗ್ರಾಮವೊಂದರಲ್ಲಿ ಘಟನೆ. ಭಾರಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟ ಮಹಿಳೆಯ ನಡೆ.
ಪ್ಲೀಸ್ ದಯವಿಟ್ಟು ನನ್ನ ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ. ನಮ್ಮನ್ನು ಕೂಡಾಕಿದ್ದಾರೆ.
ಕೂಡಾಕವ್ರೆ.
ನನ್ನ ಹಸ್ಬೆಂಡ್ನು ಒಳಗಡೆ ಬಿಡ್ತಾಯಿಲ್ಲ. ಆಚೆ ಕಡೆ ಅಲ್ಲಿ ಮೇನ್ ಗೇಟಲ್ಲಿದ್ದಾರೆ. ದಯವಿಟ್ಟು ಅವ್ರನ್ನ ಬರ ಮಾಡೋ ಥರ ಮಾಡಿಕೊಡಿ.
ಹಾಸನ ಜಿಲ್ಲೆಯ ಸಕಲೇಶಪುರದ ಗ್ರಾಮವೊಂದರಲ್ಲಿ ವಿಚಿತ್ರ ಘಟನೆಯೊಂದು ನಡೆದಿದೆ. ನಮ್ಮನ್ನ ಕೂಡಿ ಹಾಕಿದ್ದಾರೆ ಅಂತ ಕುಟುಂಬವೊಂದು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದೆ. ಗಿರೀಶ್ ಅನ್ನೋರ ಪತ್ನಿ, ತಾಯಿ ಹಾಗೂ ಮಗನನ್ನ ಒಳಗಡೆ ಕೂಡಿ ಹಾಕಿದ್ದಾರೆ ಅಂತ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಡಲಾಗಿತ್ತು. ಈ ವಿಡಿಯೋದಲ್ಲಿ ನಮಗೆ ಸೂಕ್ತ ರಕ್ಷಣೆ ಬೇಕು ಅಂತ ಮನವಿಯನ್ನ ಮೂವರೂ ಕೂಡ ಮಾಡಿಕೊಂಡಿದ್ರು.
ಮ್ಯಾಮ್ ಪ್ಲೀಸ್, ನನ್ನ ರೂಮಲ್ಲೇ ನನ್ನನ್ನು ಕೂಡ ರೂಮಲ್ಲಿ ಬೀಗ ಹಾಕ್ಕೊಂಡಿದ್ದೀನಿ. ಪ್ಲೀಸ್ ದಯವಿಟ್ಟು ನನ್ನ ಹೆಲ್ಪ್ ಮಾಡಿ.
ಹೆಲ್ಪ್ ಮಾಡಿ madam,
Please madam,
Please help,
please
please help me madam.
please help ಮಾಡಿ.
madam, ನಮಗೆ ಏನಾದರೂ ಹೆಲ್ಪ್ ಮಾಡಿ, ನಮಗೆ ಒಂಚೂರು ದಾರಿ ತೋರಿಸಿ,
ಪ್ಲೀಸ್
Madam please madam, ಏನಾದರೂ ಹೆಲ್ಪ್ ಮಾಡಿ.
ದಾರಿ ತೋರಿಸಿ. ನಮ್ಮನ್ನು ಕೂಡಾಕವ್ರೆ.
ನಮ್ಮನ್ನು ಕೂಡಾಕಿದ್ದಾರೆ. ನನ್ನ ಹಸ್ಬೆಂಡ್ನು ಒಳಗಡೆ ಬಿಡ್ತಾಯಿಲ್ಲ. ಆಚೆ ಕಡೆ ಅಲ್ಲಿ ಮೇನ್ ಗೇಟಲ್ಲಿದ್ದಾರೆ. ದಯವಿಟ್ಟು ಅವ್ರನ್ನ ಬರ ಮಾಡೋ ಥರ ಮಾಡಿಕೊಡಿ ಮೇಡಮ್.
ಮಾಡಿಕೊಡಿ ಸರ್.
ಆಚೆ ಕಡೆ ಎಲ್ಲ ಪೊಲೀಸ್ ಇದ್ದಾರೆ, ಬಟ್ ಆದರೂ ಕೂಡ ನಮಗೆ ಭಯ ಆಗ್ತಾಯಿದೆ ಮೇಡಮ್.
ಹ್ಞೂ
ಪ್ಲೀಸ್ ರಕ್ಷಣೆ ಕೊಡಿ ಮೇಡಮ್. ದಯವಿಟ್ಟು ರಕ್ಷಣೆ ಕೊಡಿ ಮೇಡಮ್.
ಹ್ಞೂ ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್.
ಪ್ಲೀಸ್ ಹೆಲ್ಪ್ ಮಾಡಿ ಮೇಡಮ್, ಪ್ಲೀಸ್
ಮೀ ಪ್ಲೀಸ್.
ನಾನು ರೂಮಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ ಮೇಡಮ್.
ಹ್ಞೂ ಕೂಡಾಕಂಡಿವಿ
ರೂಮಲ್ಲಿ ಬೇಗ ರೂಮ್ ಬಾಗ್ಲು ಹಾಕ್ಕೊಂಡಿದ್ದೀನಿ ಮೇಡಮ್. ನಾನು ರೂಮಲ್ಲಿ ಇದ್ದೀನಿ ಮೇಡಮ್.
ಹ್ಞೂ ಮೇಡಮ್, ರೂಮಲ್ಲಿದ್ದೀವಿ, ಬಾಗ್ಲು ಹಾಕೊಂಡಿದ್ದೀವಿ. ನಮಗೆ ಒಂಚೂರು ರಕ್ಷಣೆ ಕೊಡಿ, ದಾರಿ ತೋರಿಸಿ ಮೇಡಮ್. ನೀವೇ ದಯ ದಯ ತೋರಿಸ್ಬೇಕು please please please
Please madam.
Please madam.
Madam, ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ ಮೇಡಮ್.
madam. ನೀವೇ.
ಇದಕ್ಕಿಂತ ಮಾಡೋಕ್ಕೆ ನಮ್ಮ ಕೈಲಿ ಶಕ್ತಿ ಇಲ್ಲ ಮೇಡಮ್.
ಸಾಧ್ಯ ಇಲ್ಲ, ಶಕ್ತಿ ಇಲ್ಲ.
ಅವರು ಬಲವಂತವಾಗಿ ನಮ್ಮ ಮನೇನ ಬಿಡಿಸ್ಕೊಬೇಕು ಅಂದ್ಕೊಂಡಿದ್ದಾರೆ ಮೇಡಮ್. ದಯವಿಟ್ಟು ಬ ನಮ್ಮ ಮನೇನ ಮತ್ತು ನನ್ನನ್ನು ಉಳಿಸಿ ಮೇಡಮ್. ದಯವಿಟ್ಟು ಮೇಡಮ್. ನನ್ನ ಹಸ್ಬೆಂಡ್ ಹೊರಗಡೆ ಇದ್ದಾರೆ ಮೇಡಮ್.
ನೀರೇ ಕರ್ಕಿದ್ದೀವಿ
ಅವ್ರನ್ನ ದಯವಿಟ್ಟು ಒಳಗಡೆ ಬರೋ ಥರ ಮಾಡಿ ಮೇಡಮ್.
ಮಾಡಿ.
ನಮ್ಮ ರಿಲೇಟಿವ್ಸ್ ಎಲ್ಲ ಗೇಟ್ ಹತ್ರ ಇದ್ದಾರೆ ಮೇಡಮ್. ದಯವಿಟ್ಟು ಯಾರನ್ನೂ ಒಳಗಡೆ ಬರೋಕ್ಕೆ ಬಿಡ್ತಾಯಿಲ್ಲ ಮೇಡಮ್.
ಯಾರನ್ನೂ ಒಳಗಡೆ ಬರೋಕ್ಕೆ ಬಿಡ್ತಾಯಿಲ್ಲ ಮೇಡಮ್, ಒಬ್ಬರೂ ಬಿಡೋಕೆ ಬಿಡ್ತಾಯಿಲ್ಲ. ಏನೋ ನಾನೊಂದು ಇಲ್ಲಿ ದಾರಿಲ್ಲ, ಏನೋ ಇದು ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸರ್. ಏನೋ ಒಂದು ದಾರಿ ತೋರಿಸಿ ಮೇಡಮ್, ಪ್ಲೀಸ್.
ಪ್ಲೀಸ್ ದಯವಿಟ್ಟು ದಾರಿ ತೋರಿಸಿ ಮೇಡಮ್. ಏನಾದರೂ ಹೆಲ್ಪ್ ಮಾಡಿ ಮೇಡಮ್. Please madam.
ಈ ವಿಡಿಯೋವನ್ನ ಆಧರಿಸಿ ವಿಚಾರಣೆಗೆ ಅಂತ ಪೊಲೀಸರು ತೆರಳಿದ್ದಾರೆ ರಕ್ಷಿಸಬೇಕು ಅನ್ನೋ ನಿಟ್ಟಿನಲ್ಲಿ. ಈ ವೇಳೆ ಯಾರನ್ನ ಕೂಡಿ ಹಾಕಲಾಗಿತ್ತೋ ಗಿರೀಶ್ ಅನ್ನೋರ ಪತ್ನಿ ಅವರೇ ಉಲ್ಟಾ ಹೊಡೆದಿದ್ದಾರೆ. ಯಾರೂ ಕೂಡ ನಮ್ಮನ್ನ ಕೂಡಿ ಹಾಕಿಲ್ಲ, ಮನೆ ಡೋರ್ ಲಾಕ್ ಮಾಡ್ಕೊಂಡು ನಾವೇ ಒಳಗಿದ್ದೀವಿ ಅಂತ ಹೇಳಿದ್ದಾರೆ. ಇದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಅಷ್ಟಕ್ಕೂ ಈ ಮಹಿಳೆ ಮೊದಲು ಯಾಕೆ ಆ ರೀತಿ ವಿಡಿಯೋ ಮಾಡಿದ್ರು? ವಿಡಿಯೋದಲ್ಲಿ ನಮಗೆ ರಕ್ಷಣೆ ಬೇಕು, ನಮ್ಮನ್ನ ಕೂಡಿ ಹಾಕಿದ್ದಾರೆ ಅಂತ ಹೇಳಿದ್ದ ಮಹಿಳೆ ಪೊಲೀಸರು ತೆರಳ್ತಾ ಇದ್ದಂತೆ ಉಲ್ಟಾ ಹೊಡೆದಿದ್ದು ಯಾಕೆ?
ಅಷ್ಟಕ್ಕೂ ಏನ್ ನಡ್ತಿದೆ, ಪೊಲೀಸರ ಎದುರು ಏನ್ ಹೇಳಿದ್ರು, ಬನ್ನಿ ನೋಡೋಣ.
ನಡೀರಿ. ಓ ಮೇಡಮ್ರೇ,
ದೀಪ ಅವ್ರೆ, ದೀಪ ಅವ್ರೆ,
ಮೇಡಮ್, ನಾವು ಬಂದಿದ್ದೀವಿ, ನಾವು ಪೊಲೀಸ್ನವ್ರಿಗೆ. ಏನಾದ್ರು ತೊಂದರೆ ಇದೆಯಾ?
ಸರ್, ನನಗೆ ರಾತ್ರಿ ಹೆದರಿಕೆ ಇದೆ ಸರ್, ನನಗೆ ಇಲ್ಲಿರೋಕ್ಕೆ.
ಬನ್ನಿ, ಈಚೆ ಬಂದು ಮಾತಾಡಿ.
ಇಲ್ಲ ಸರ್, ನಾನು ಬರಲ್ಲ ಸರ್, ನನಗೆ ತುಂಬಾ ಹೆದರಿಕೆ ಇದೆ. ಈ ಅಮ್ಮ ಪಾಪ ಪೇಷಂಟ್ ಆಗಿದೆ ಸರ್.
ಯಾರು?
ನನ್ನ ಕೆಲಸ
ಸರಿ, ಈಗ ಏನು ತೊಂದರೆ ಈಗ ನಿಮ್ಗೆ? ಯಾರು ಇಲ್ಲಿ ಹೊರಗಡೆ ಬರೋಕ್ಕೆ ಏನು ತೊಂದರೆ ಇಲ್ವಲ್ಲ?
ಈಗ ನಾವು ಪೊಲೀಸವ್ರು ಇದ್ದೀವಲ್ಲ, ಬನ್ನಿ.
ನಾವು ಪೊಲೀಸ್ನವ್ರು ಇದೀವಲ್ಲ, ಬಾ, ನೀವು ಬರ್ಬೋದಲ್ಲ ಈಗ.
ಅವರು ಬರ್ತಾರೆ ಸರ್ ಅವರು.
ಅಲ್ಲಲ್ಲ, ನೀವು ಬಂದು ಈಚೆ ಈಗ ಮಾತಾಡಕ್ಕೆ ಆರೇ ಇದಾರೆ ನೋಡಿ, ಬಪ್ಪ ಈ ಕಡೆ ನೋಡಿ, ಇವರು ಆರೇ, ಇವರು ರೆವಿನ್ಯೂ ಇನ್ಸ್ಪೆಕ್ಟರ್ ಅಲ್ವಾ?
ನಾವು ತಾಲೂಕು ಆಫೀಸಿಂದ ಬನ್ನಿಮ್ಮ, ತೊಂದರೆ ಇಲ್ಲ.
ಇಲ್ಲ ಸರ್, ನನಗೆ ನನ್ನ ಗಂಡನೂ ಇವಾಗ ಅವ್ರು ಎಸ್ ಪಿ ಅವ್ರ ಹತ್ರ ಕರೆದಿದ್ದಾರಂತೆ, ಅಲ್ಲಿ ಹೋಗಿದ್ದಾರಂತೆ ಮಾತಾಡೋಕ್ಕೆ.
ಸರಿ, ನೀವು ಇಲ್ಲಿ ಈಚೆ ಬಂದು ನಮ್ಮ ಜೊತೆ ಮಾತಾಡ್ಬೋದಲ್ಲ, ಪೊಲೀಸ್ನವ್ರ ಹತ್ರ ಮಾತಾಡಿದ್ರೆ ಏನಂತೆ ಮತ್ತೆ?
ಅಲ್ಲ, ನಮ್ಮ ಜೊತೆ ಮಾತಾಡೋಕ್ಕೆ ಏನು ಸಮಸ್ಯೆ ಇಲ್ವಲ್ಲ?
ಸರ್, ನಂಗೆ ಭಯ ಆಗುತ್ತೆ ಸರ್.
ಅಲ್ಲ, ಈಚೆ ಬರಕ್ ಭಯ ಆಗತ್ತಾ? ಮತ್ತೆ ಇನ್ನೇನಕ್ಕೆ ಮತ್ತೆ?
ಅಲ್ಲ, ಹೆಂಗೆ ಒಳಗಡೆ ನುಗ್ಗಿಬಿಡ್ತಾರೆ ಅಂತ ಭಯ ಆಗುತ್ತೆ ಸರ್.
ಯಾರೋ ಈಗ ಪೊಲೀಸ್ನವ್ರು ಇದ್ರು ಭಯ, ಪೊಲೀಸ್ ಜೀಪ್ ಕಾಣಿಸ್ತಾ ಇದೆ, ನಾವೆಲ್ಲ ಪೊಲೀಸ್ನವ್ರಲ್ವಾ?
ಆಗಲಿ ಆದರೂ ಸರ್ ಹೆಂಗೆ ಸರ್ ನಾನು ಬರಲಿ?
ಹೌದಮ್ಮ, ಮತ್ತೆ ಇನ್ಯಾತಕ್ಕೆ ಪೊಲೀಸ್ನವ್ರು ಯಾರೋ ಕೂಡಾಕ್ಬಿಟ್ಟಿದ್ದಾರೆ, ನನಗೆ ತೊಂದರೆ ಕೊಡ್ತಾ ಇದ್ರಿ ಅಂತ.
ಕೂಡಾಕಿಲ್ಲ ಸರ್, ನಾವು ಲಾಕ್ ಹಾಕೊಂಡು ಕೂತಿದ್ದೀವಿ, ನಮ್ಗೆ ರಕ್ಷಣೆ ಕೊಡಿ ಅಂತ ಅಂದಿದ್ದು. ಈ ಥರ ಎಲ್ಲ ಬಂದಿದ್ದಾರಲ್ಲ ಅವರು, ನಮ್ಗೆ ಹಿಂಗೆ ಮಾಡಿದಾರಲ್ಲ, ನಮ್ಗೆ ರಕ್ಷಣೆ ಕೊಡಿ ಅಂತ ಹೇಳಿ.
ಆಯ್ತಮ್ಮ, ನೀವು ಬಾ. ಈಗ ಅವ್ರಿಗೆ ಹುಷಾರಿಲ್ಲ ತಾನೇ, ಕಳಿಸಿ ಟ್ರೀಟ್ಮೆಂಟ್ಗೆ ಹೋಗಿ ಬರ್ಲಿ ಅವರು.
ಅವ್ರಿಗೆ ಈಗ ಹೆಂಗೋ ಒಂದು ಸ್ವಲ್ಪ ಸಮಾಧಾನ ನಾನೇ ಮನೇಲಿ ಮಾಡಿದ್ದೀನಿ ಸರ್.
ಅಲ್ಲ, ಹುಷಾರಿಲ್ವ ಅಂತಂದ್ರಲ್ಲ, ಟ್ರೀಟ್ಮೆಂಟ್ ಆದರೆ ಕೊಡಿಸ್ತಾರೆ ಹಾಸ್ಪಿಟ್ಲಿಗೆ.
ಅಲ್ಲ ತೆಗೀರಿ ನೀವು, ಎ ಸಿ ಮೇಡಮ್ ಜೊತೆ ಮಾತಾಡಿ ಹೇಳಿ ಸರ್.
ನಮ್ಗೆ ನಾಲ್ಕು ಜನ ನಮ್ಮ ಕಡೆ ಜನ ಕರೆಸಿ ಸರ್, ನಾನು ಹೆಂಗೆ ಸರ್ ಬಿಡೋಕ್ಕಾಗುತ್ತೆ?
ನೋಡಮ್ಮ, ಇವರು ತಹಸೀಲ್ದಾರ್ ಆಫೀಸಿಂದ ಬಂದಿರ್ತಕ್ಕಂಥವ್ರು,
ತಾಲೂಕು ಆಫೀಸಿಂದ ಬಂದಿದ್ದಾರೆ ಅವರು. ನೀವು ಅದೇ ರಕ್ಷಣೆ ಬೇಕು ಅಂದರೆ ಅದು
ಸರಿ ಸರ್, ಆಯಿತು.
ನಾನು ಲೋಕಲ್ ಇನ್ಸ್ಪೆಕ್ಟ್ರು, ಇವರು ಲೋಕಲ್ ಸ್ಟಾಫ್ಗಳು ಇವರೆಲ್ಲ.
ಇನ್ಸ್ಪೆಕ್ಟ್ರ್ ಅವರು ಇನ್
ಹಾಂ ಸರ್, ಗೊತ್ತಾಯಿತು ನನಗೂ ನಮಗೂ ಗೊತ್ತಾಯಿತು ಸರ್.
ಹಾಂ, ಮತ್ತೆ ಇನ್ನೇನು ಯಾರು ರಕ್ಷಣೆ ಕೊಡ್ಬೇಕು ನಿಮಗೆ?
ಈಗ ನಾನು ಇವ್ರನ್ನ ಕಳಿಸಿದ್ರೆ ನಾನು ಒಬ್ಬಳೇ ಆಗಲ್ವಾ ಸರ್? ಮಗು ಇದೆ ನೋಡಿ ಸರ್.
ಅಲ್ಲ, ಇರ್ಲಿ ಬಿಡಿ, ಬಾಗಿಲು ತೆಗೆದ್ಬಿಟ್ಟಾರು ಮಾತಾಡ್ಬೋದಲ್ಲ ನೀವು. ಫಸ್ಟ್ ಬಾಗಿಲು ತೆಗೀರಿ, ನಿಮ್ಗೆ ಯಾರು ಕೂಡಾಕಿದಾರೆ ನೋಡೋಣ.
ಅಲ್ಲ, ಇವು ನಿಮಗೆ ರಕ್ಷಣೆ ಕೊಡೋಕ್ಕಂತಲೇ ಬಂದಿರೋದು. ಎ ಸಿ ಮೇಡಮ್ನು ಹೋಗಿ ಬನ್ನಿ, ಏನು ವಿಚಾರ ಸಮಸ್ಯೆ ಕೇಳ್ಕೊ ಬನ್ನಿ ಅಂತಂದ್ರೆ ಎಲ್ಲದಕ್ಕೂ ಹಂಗಾಗಿ ಎಲ್ಲರೂ ಬಂದಿದ್ದಾರೆ. ನೀವು ಒಳಗೆ ನಿಂತ್ಕೊಂಡು
ನಿಮ್ಮ ಎ ಸಿ ಮೇಡಮ್, ನಿಮ್ಮ ನಿಮ್ಮ ಎದುರಿಗಿನವ್ರು ಎ ಸಿ ಮೇಡಮ್ ಜೊತೆ ಮಾತಾಡ್ತಾರೆ, ಅವರೇ ಬಾಗಿಲು ತೆಗಿತಿಲ್ಲ ಅಂತ ಮಾತಾಡ್ತಾರೆ ಅವರು ಅಷ್ಟೇ.
ನಾನು ಬಾಗಿಲು ತೆಗಿತೀನಿ ಸರ್, ನಮ್ಮ ಕಡೆ ಜನ ಕರೆಸಿ ಸರ್.
ಇದು ಒಳ್ಳೆ ಸರಿ ಹೋಯ್ತಲ್ಲ, ನಿಮ್ಮನ್ನ ಯಾರೋ ಕೂಡಾಕಿದ್ದಾರೆ ಅಂತಲ್ವಾ?
ಏ ಅಮ್ಮ ನೋಡಿ, ನಿಮ್ಮ ಕಡೆ ಜನ ಬಂದರೆ ನಿಮ್ಮ ಕಡೆ ಜನಕ್ಕೆ ನಿಮಗೆ ಹೊಡಿತಾರೆ ಅಂತ ಭಯ ಇರ್ಬೋದು. ಈಗ ನಾವು ಪೊಲೀಸವ್ರು ಇದ್ದೀವಲ್ವಾ, ಸರಿ ಬನ್ನಿ, ನೀವು ಈಚೆ ಬಂದು ಮಾತಾಡಿ.
ಹಾಂ, ಈಗೇನು ಸಮಸ್ಯೆ ಇಲ್ಲ.
ನಾನು ಈಚೆ ಬಂದು ಮಾತಾಡ್ತೀನಿ, ಮತ್ತೆ ನಾನು ಒಳಗಡೆನೇ ಹೋಗ್ತೀನಿ.
ನಿಮ್ಮ ಇಷ್ಟ, ನೀವು ಒಳಗೆ ಹೋಗಿ ಸೇರ್ಕೊಳ್ಳಿ.
ಆಯ್ತು ಬನ್ನಿ ಮಾತಾಡಿ.
ಹಾಂ, ಅನ್ ಅನ್
ಇಲ್ಲಿ ಯಾರಾದರೂ ಬಾಗಿಲು ಹಾಕಿದಾರಾ ಇಲ್ವಾ ಬಂದು ಹೇಳಿ ಮಾತಾಡ್ಬೇಕಲ್ವಾ, ಏನ್ ಸಮಸ್ಯೆ ಇದೆ ಅಂತ. ಒಳ್ಳೆ ಸರಿ ಹೋಯ್ತಲ್ಲ.
ಓಪನ್ ಮಾಡೋದು ಇದು ಮಾಡ್ಕೊಳ್ಳಿ. ನೀವೇ ನೋಡಿ ಸರ್, ಏನು ಲಾಕ್ ಮಾಡಿದ್ದಾರೆ ಏನು.
ಇಲ್ಲ, ಒಳಗಡೆಯಿಂದ ಲಾಕ್ ಆಗಿದೆ, ಹೊರಗಡೆಯಿಂದ ಆಗಿಲ್ಲ.
ಬನ್ನಿ ಸರ್, ಕೂತ್ಕೊ ಬನ್ನಿ ಸರ್.
ಹಾಂ, ಇರಲಿ ಸರ್, ಪರವಾಗಿಲ್ಲ.
ಬನ್ನಿ ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ ಸರ್.
ಬನ್ನಿಮ್ಮ,
ಹೊರಗೆ ಬಂದು ಮಾತಾಡಿ ಮತ್ತು ತೊಂದರೆ ಇಲ್ಲ.
ಕೂತ್ಕೊಳ್ಳಿ.
ಎಲ್ಲ ಡಿಪಾರ್ಟ್ಮೆಂಟ್ ಅವರೇ ಬಂದಿರೋದು.
ನೋಡಿ ಸರ್, ತುಂಬಾನೇ ನೋವ್ತಾ ಇದೆ ನೋಡಿ.
ಸರಿ, ಹೋಗಿ ಹಾಸ್ಪಿಟ್ಲಿಗೆ ಹೋಗಿ, ನೀವು ಹೋಗ್ಲಿ.
ಸರ್, ನನ್ನ ಬಿಟ್ಟು ಹೋಗಲ್ಲ ಸರ್. ನಾನು ನಾನು ಒಬ್ಬಳೇ ಹೋಗಲ್ಲ.
ಮತ್ತೆ ನೀವೇ ಕರ್ಕೊ ಹೋಗಿ.
ನಾನು ಕರ್ಕೊಂಡು ಹೋಗೋಕ್ಕಾಗಲ್ಲ ಸರ್. ಕರ್ಕೊಂಡೋದ್ರೆ ಮನೆ ಮನೆ ಯಾರು ಸರ್ ಇದು ಮಾಡ್ತಾರೆ?
ಮನೆ ಯಾರು ಏನು ಮಾಡ್ತಾರಮ್ಮ? ಮತ್ತು ಹೋಗ್ತೀರಾ, ಟ್ರೀಟ್ಮೆಂಟ್ ತಗೋತೀರಾ,
ಅಮ್ಮ, ಟ್ರೀಟ್ಮೆಂಟ್ ತಗೊಂಡು ವಾಪಸ್
ಇಲ್ಲ,
ಬರ್ತೀರಾ ಅಷ್ಟೇ.
ಬರೋದಲ್ವಾ?
ಈಗ ಒಂದು ಸ್ವಲ್ಪ ಆರಾಮಾಗಿದ್ದಾರೆ, ಈಗ ಒಂಚೂರು ಆರಾಮಾಗಿದ್ದಾರೆ ನೋಡಿ.
ಹ್ಞೂ
ನನ್ನ ಮಗು ಇದ್ದಾನೆ, ನಾನು ಹೆಂಗೆ ಹೋಗ್ಲಿ ಹೇಳಿ?
ಹೌದು, ಈಗ ನಿಮ್ಮನ್ನ ಯಾರು ಕೂಡಾಕಿದ್ದಾರೆ ಯಾರು?
ಕೂಡಾಕಿಲ್ಲ, ನಾವು ಒಳಗಡೆ ಬೀಗ
ಮತ್ತೆ
ಸರ್, ಅವ್ರೇನು ಕೂಡಾಕ್ಲಿಲ್ಲ ನಮಗೆ.
ಹಾಕೊಂಡಿದ್ದೀವಿ ಅಂತ ಹೇಳ್ತಾ ಇರೋದು ನೋಡಿ
ಹಾ
ನಾನು ಹೇಳ್ತೀನಿ ಕೇಳಿ, ಅವ್ರೇನು ನಮ್ಮನ್ನು ಬಂದು ಅವ್ರೇನು ನಮ್ಮನ್ನೇನು ಅವ್ರೇನು ಕೂಡಾಕ್ಲಿಲ್ಲ.
ಕೂತ್ಕೊಳ್ಳಿ ಅಜ್ಜಿ,
ಬನ್ನಿ
ನಿನ್ನೆ
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬನ್ನಿ.
ರಾತ್ರಿ ಏನು
ಈಗ ನಿಮ್ಗೆ ಯಾರಾದ್ರೂ ತೊಂದರೆ ಕೊಟ್ರಾ?
ಮೂರು ಗಂಟೆ ರಾತ್ರಿಯಲ್ಲಿ ಮೂರು ಗಂಟೆ ರಾತ್ರಿಯಲ್ಲಿ ಅವರು ಬಂದು ಅವರು ಬಂದು ಕರೆಂಟಿಂದು ಸೋಲಾರ್ ಲೈಟಿಂದು ಎಲ್ಲನೂ ಕಿತ್ಕೊ ಹೋಗವ್ರೆ,
ಸರ್. ನಮಗೆ ತೊಂದರೆ ಕೊಟ್ರ ಅಂತ ಹೇಳ್ತಾ ಇದ್ವಿ ನಾವು. ತೊಂದರೆ ಅಂತಲ್ಲ, ನಮಗೆ ಹಿಂಗೆ ಮಾಡಿದ್ದಾರೆ ಅಂತ ನಾವು ಕೇಳ್ಕೊಂಡಿರೋದು. ನೋಡಿ, ಅಲ್ಲಿ ಸೋಲಾರ್ದು ಕಂಬ
ಅದೆಲ್ಲ ಮುರಿದಾಕಿದ್ದಾರೆ.
ಹ್ಮ್ ಹ್ಮ್
ಮುರಿದಾಕಿ ಪ್ಯಾನೆಲ್ ಸಮೇತ ಎತ್ಕೊಂಡು ಹೋಗಿದ್ದಾರೆ. ನಾಯಿನೂ ಕೂಗಿಲ್ಲ ನಮಗೆ, ಆಯ್ತಾ?
ಹ್ಮ್ ಹ್ಮ್
ನಾಯಿಗೆ ಏನು ಮಾಡೋರು ನಮ್ಗೆ ಗೊತ್ತಿಲ್ಲ.
ಹ್ಮ್
ನಾಯಿ ಕಟ್ಟಾಕೊಂಡಿದ್ದೀವಿ ನಾವು, ಅದಕ್ಕೆ ಕಿರ್ಚ್ಕೊಂಡಿಲ್ಲ ನಾಯಿ, ಆಯ್ತಾ? ಈಗ ಅಲ್ಲೂ ನಮ್ಮದು ಸ್ವಂತ ಪ್ಯಾನಲ್ ಸರ್.
ಹ್ಮ್
ಕಂಬಕ್ಕೆ ಕಟ್ಟಿರೋದನ್ನ ಅಲ್ಲಿ ನಾಯಿ ಕಟ್ಟಿದ್ದೀವಿ ನೋಡಿ, ಅದು ಕಟ್ಟಿರೋದನ್ನ ಅವರು ಬಿಚ್ಕೊಂಡು ಹೋಗ್ಬಿಟ್ಟು ಹೋಗಿದ್ದಾರೆ.
ಹ್ಮ್.
ಯಾರು ಯಾರು ಬಿಚ್ಕೊಂಡು ಹೋಗಾರಂತ ನಾನು ದೂಷಣೆ ಮಾಡಲ್ಲ, ನಾನು ಹೇಳೋಕ್ಕಾಗಲ್ಲ. ಯಾರು ಬಿಚ್ಕೊಂಡು ಹೋಗಿದ್ದಾರೆ ನನಗೂ ಗೊತ್ತಿಲ್ಲ. ನನಗೆ ಕರೆಂಟ್ ಇಲ್ಲ, ಒಂದು ವಾರ ಆಯಿತು ಕರೆಂಟ್ ಇಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.